ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಇಸ್ವಿ ನಾನು ಮೈಸೂರಿನ ಮಾನಸ ಗಂಗೋತ್ರಿಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಎಮ್ ಎ ಮಾಡ್ತಿದ್ದಂಥ ಸಂದರ್ಭ. ಆವಾಗ ಬಿ ಎಸ್ ಪಿ ಕರ್ನಾಟಕದಲ್ಲಿ ತುಂಬ ಪ್ರಬುದ್ಧಮಾನಕ್ಕೆ ಬರ್ತಿದ್ದಂಥ ಸಂದರ್ಭ. ಅದರ ಅಂಗಸಂಸ್ಥೆಯಾದಂಥ ಬಿ ವಿ ಎಸ್ ಬಹುಜನ ವಿದ್ಯಾರ್ಥಿ ಸಂಘ ಮಾನಸ ಗಂಗೋತ್ರಿಯಲ್ಲಿ ತುಂಬ ಸೌಂಡನ್ನು ಮಾಡ್ತಾಯಿತ್ತು. ಅಲ್ಲಲ್ಲಿ ಶಿಬಿರಗಳಾಗ್ತಾಯಿದ್ವು. ಆ ಶಿಬಿರದಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ ತುಂಬ ಗಹನವಾದ ಚರ್ಚೆಗಳು ನಡೀತಾ ಇದ್ವು. ಆ ಸಂದರ್ಭದಲ್ಲಿ ನನ್ನ ಸುತ್ತಮುತ್ತಲಿನ ಎಲ್ಲ ಸ್ನೇಹಿತರು ಕೂಡ ಆ ಬಿ ವಿ ಎಸ್ ಸಂಘಟನೆಯ ಸದಸ್ಯರಾಗಿ ಆ ಶಿಬಿರಗಳಿಗೆ ಹೋಗ್ತಾ ಇದ್ದರು. ನನ್ನನ್ನು ಕೂಡ ಬಾಯಿ ಶಿಬಿರದಲ್ಲಿ ಭಾಗವಹಿಸೋಣ ಅಂತ ಕರೀತಾ ಇದ್ದರು. ಆದರೆ ನಾನು ಆಗಲೇ ರಂಗಭೂಮಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೆ. ಅದರ ಜೊತೆ ಜೊತೆಯಲ್ಲಿ ನನ್ನ ಮೇಷ್ಟ್ರು ಪ್ರೊಫೆಸರ್ ಕೆ ರಾಮದಾಸ್ರವರ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಲ್ಲೂ ಕೂಡ ನಾನು ಕೆಲಸವನ್ನು ಮಾಡ್ತಾಯಿದ್ದೆ. ಆ ಎಲ್ಲ ಆಲೋಚನೆಗಳು ಮಾನವೀಯತೆಯ ಕಡೆಗೆ ತುಡಿತಿದ್ದಂಥ ಸಂದರ್ಭದಲ್ಲಿ ಸ್ನೇಹಿತರು ನನ್ನ ಈ ಒಂದು ಬಿ ವಿ ಎಸ್ ಸಂಘಟನೆಗೆ ನೀನು ಬಾ ಸೇರ್ಕೋ ಅಂತ ಹೇಳ್ತಾ ಇದ್ರು. ಆದರೆ ನಾನು ಅದನ್ನು ಗಮನಿಸ್ತಾ ಇದ್ದಂಗೆ ಅದು ಹೋಗ್ತಿದ್ದಂಥ ರಭಸ ನೋಡಿದ್ರೆ ಯಾಕೋ ಮುಂದೊಂದು ದಿನ ಈ ಸಂಘಟನೆ ಕರ್ನಾಟಕದಲ್ಲಿ ನಿಲ್ಲಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಬಿ ಎಸ್ ಪಿ ಅನ್ನುವಂಥದ್ದು ಕರ್ನಾಟಕದಲ್ಲಿ ತನ್ನ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ ಅನ್ನಿಸ್ತಾ ಇತ್ತು. ಅದರ ಫಲಿತಾಂಶವನ್ನು ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ನಾನೊಂದು ಕವನವನ್ನು ಬರೆದಿದ್ದೆ. ಆ ಕವನವನ್ನು ನಿಮಗೋಸ್ಕರ ಈಗ ನಾನು ಓದ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಪಾಪದ ಕೂಪ. ಎಳೆಯಬೇಡಿ ಗೆಳೆಯರೇ, ನನ್ನ ಆ ಪಾಪದ ಕೂಪಕ್ಕೆ ನೂಕಬೇಡಿ. ಎಳೆಯಬೇಡಿ ಗೆಳೆಯರೇ, ನನ್ನ ಪಾಪದ ಕೂಪಕ್ಕೆ ನೂಕಬೇಡಿ. ಶತಮಾನಗಳ ಸಾಗರದಲ್ಲಿ ನೋವು ಸಾವನ್ನು ಉಂಡು ತಿಂದು ಸವೆದು ತೆವೆದು ಬದುಕಿ ಬಂದಿದ್ದೇನೆ. ಅಲ್ಲಿಂದ ಹೊರಬಂದು ಅರಳುತ್ತಿದ್ದೇನೆ. ಎಳೆಯಬೇಡಿ ಗೆಳೆಯರೇ, ನನ್ನ ಆ ಪಾಪದ ಕೂಪಕ್ಕೆ ನೂಕಬೇಡಿ. ಬಾಯಲ್ಲಿ ಬಹುಜನ, ಎದೆಯಲ್ಲಿ ಏಕಜನವಾಗಿ ಮನಸ್ಸು ಮೈಗಳೆಲ್ಲ ಪವಿತ್ರವಾಗಿದ್ದರೂ ಜಾತಿ ಎಂಬೆರಡಕ್ಷರದಿಂದ ಕೊಳೆತು ನಾರುತ್ತಿರುವ ಈ ದೇಹವನ್ನು ಕಟ್ಟಿ ದೇಶವನ್ನು ಕಟ್ಟುವ ಬದಲು ಜಾತಿಯನ್ನು ಕಟ್ಟಲು ಹೊರಟಿರುವ ನಿಮ್ಮ ಪಾಪದ ಕೂಪಕ್ಕೆ ಎಳೆಯಬೇಡಿ ಗೆಳೆಯರೇ, ನನ್ನ ಆ ಪಾಪದ ಕೂಪಕ್ಕೆ ನೂಕಬೇಡಿ.
ಮನುಷ್ಯರೆಲ್ಲರೂ ಒಂದೇ, ಮಾನವ ಕುಲವೊಂದೇ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಪೆರಿಯಾರ್, ಲೋಹಿಯಾ, ಕುವೆಂಪು, ಮಾರ್ಕ್ಸ್ ಸಿದ್ಧಾಂತಗಳನ್ನು ಬಯಸಿ ಬದುಕ ಕಂಡುಕೊಳ್ಳಲು ಹೊರಟ ನನ್ನದೇ ಸಿದ್ಧಾಂತಕ್ಕೆ ಕಲ್ಲು ತೂರಿ ಎಳೆಯಬೇಡಿ ಗೆಳೆಯರೇ, ನನ್ನ ಆ ಪಾಪದ ಕೂಪಕ್ಕೆ ನೂಕಬೇಡಿ. ನನ್ನದೊಂದೇ ಸಿದ್ಧಾಂತ, ದೇಹ ದೇಹಗಳ ಬೆರೆಯುವಿಕೆಗಿಂತ ಮನಸ್ಸು ಮನಸ್ಸುಗಳ ಬೆಸುಗೆಯನ್ನು ಬೆಸೆಯುವ, ಮಾನವ ಕುಲವನ್ನು ಹುಟ್ಟು ಹಾಕುವುದು, ಬಹುಜನರನ್ನು ಪ್ರಜ್ಞಾವಂತರನ್ನಾಗಿ ಮಾಡುವುದಕ್ಕಿಂತ ಹೆಚ್ಚಾಗಿ ಸಕಲ ಜನರನ್ನು ಮನುಷ್ಯರನ್ನಾಗಿ ಮಾಡುವಂಥದ್ದು, ಅವರು ಕನಸಿನಲ್ಲಿಯಾದರೂ ಕನವರಿಸುವಂತೆ ಮಾಡುವಂಥದ್ದು. ಎಳೆಯಬೇಡಿ ಗೆಳೆಯರೇ, ನನ್ನ ಆ ಪಾಪದ ಕೂಪಕ್ಕೆ ನೂಕಬೇಡಿ. ನಮಸ್ಕಾರ.